ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗಳಿಗೆ ಸ್ವಾಗತ ಸ್ನೇಹಿತರೆ. ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ. ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. CTI ಪರೀಕ್ಷಾ ತಯಾರಿನಲ್ಲಿ ಇದ್ದೀವಿ ನಾವು. ಹಳೆಗನ್ನಡದ ಸಾಹಿತ್ಯವನ್ನು ಅಧ್ಯಯನ ಮಾಡಿದ್ವಿ. ಇವತ್ತಿನ ತರಗತಿಯಲ್ಲಿ ನಡುಗನ್ನಡ ಸಾಹಿತ್ಯದ ಪ್ರಮುಖ ಕವಿಗಳನ್ನು ನೋಡ್ತಾ ಬರೋಣ. ಮೊದಲಿಗೆ ನಯಸೇನ. ನಯಸೇನನ ಕಾಲ ಕ್ರಿಸ್ತಶಕ 1112. ಈತ ಕೂಡ ಜೈನ ಕವಿ. ಧಾರವಾಡದ ಮುಳಗುಂದ ಈತನ ಸ್ಥಳ. ಇದೆಲ್ಲದೂ ಕೂಡ ಪರೀಕ್ಷೆಯಲ್ಲಿ ಕೇಳಲಾಗೋದಿಲ್ಲ, ಇದನ್ನು ಕೇಳ್ತಾರೆ ನೋಡಿ. ಧರ್ಮಾಮೃತ ಅಂದರೆ ನಯಸೇನನ ಊರು ಈ ರೀತಿಯಾಗಿ ಕೇಳೋದಿಲ್ಲ, ಕಾಲ ಈ ರೀತಿಯಾಗೂ ಕೇಳೋದಿಲ್ಲ. ಆತನ ಕೃತಿ ಏನು, ಕೃತಿಯ ವಿಶಿಷ್ಟತೆ ಏನು, ಆ ಕೃತಿಯಲ್ಲಿ ಬಂದಿರುವಂಥ ಪ್ರಮುಖ ಸಾಲುಗಳಿದ್ದರೆ ಆ ಸಾಲುಗಳು ಈ ರೀತಿಯಾಗಿ ಕೇಳ್ತಾ ಬರ್ತಾರೆ. ನಯಸೇನನ ಧರ್ಮಾಮೃತ ತುಂಬ ಪ್ರಸಿದ್ಧವಾದಂಥ ಕೃತಿ. ಯಾಕಪ್ಪ ಅಂದರೆ ಕನ್ನಡದಲ್ಲೇ ಕೃತಿ ಬರೆಯಲು ಹೊರಟಂತಹ ಒಬ್ಬ ವೀರ ಕನ್ನಡಿಗ ನಯಸೇನ. ಕನ್ನಡ ಸಂಸ್ಕೃತ ಮಿಶ್ರಣ ಅಂದರೆ ತುಪ್ಪ ಎಣ್ಣೆಯ ಮಿಶ್ರಣ ಬೇಡ ಅಂತಾನೆ ನಯಸೇನ. ಈ ಸಾಲುಗಳನ್ನು ಕೊಡಲಾಗಿದೆ ಸ್ನೇಹಿತರೆ. ತುಪ್ಪ ಮತ್ತು ಎಣ್ಣೆಯ ಮಿಶ್ರಣ ಬೇಡ ಎಂದವರು ಯಾರು? ಜೊತೆಗೆ ಕನ್ನಡ ಮತ್ತು ಸಂಸ್ಕೃತವನ್ನು ಬೆರೆಸಬೇಡಿ ಅಂತಂದವರು ಯಾರು? ಈ ರೀತಿಯಾದಂಥ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಘೃತ ಮತ್ತು ತೈಲ ಅನ್ನುವಂಥ ಪದಗಳು ಕೂಡ ಬರುತ್ತೆ. ಅದು ಬಂದರೆ ನೆನ್ಪಿಟ್ಕೊಳ್ಳಿ, ನಯಸೇನ ಕವಿ. ನಂತರ ಬರೋಣ ಆಂಡಯ್ಯ ಕವಿ. ಈತನ ಕೃತಿ ಕಬ್ಬಿಗರ ಕಾವ್ಯ. ಕಬ್ಬಿಗರು ಅಂತಂದರೆ ಕವಿಗಳು, ಅದು ತತ್ಸಮ ತದ್ಭವ, ಅದು ಕೂಡ ಕೇಳ್ಬೋದು. ಕವಿ ಕಬ್ಬಿಗ. ಸಂಸ್ಕೃತ ಬಳಸದೆ ಕಾವ್ಯವನ್ನು ರಚಿಸ್ತೀನಿ ಅಂತ ಹೊರಟರಲ್ಲಿ ವೀರ ಕನ್ನಡಿಗರಲ್ಲಿ ಇವನು ಕೂಡ ಒಬ್ಬ. ತುಪ್ಪ ಮತ್ತು ಎಣ್ಣೆಯ ಮಿಶ್ರಣ ಬೇಡ ಅಂತಂದು ನಯಸೇನ, ಅಂದರೆ ಕನ್ನಡ ಮತ್ತು ಸಂಸ್ಕೃತ ಮಿಶ್ರಣ ಬೇಡ ಅಂತಂದು ನಯಸೇನ. ಸಂಸ್ಕೃತವನ್ನು ಬಳಸದೆ ಕನ್ನಡ ಕೃತಿಯಲ್ಲಿ ರಚನೆ ಮಾಡ್ತೀನಿ ಅಂತಂದವನು ಆಂಡಯ್ಯ. ನಂತರ ಸಮಯ ಪರೀಕ್ಷೆ ಅನ್ನುವಂಥ ಕೃತಿ ಮುಖ್ಯ ಆಗತ್ತೆ. ಅದು ಬರೆದವನು ಬ್ರಹ್ಮಶಿವ. ಇದನ್ನು ನೇರವಾಗಿ ಕೇಳ್ತಾರೆ. ಸಮಯ ಪರೀಕ್ಷೆ ಕೃತಿಯನ್ನು ರಚನೆ ಮಾಡಿದವನು ಯಾರು? ಈತನ ಮತ್ತೊಂದು ಕೃತಿ ತ್ರಿಲೋಕ ಚೂಡಾಮಣಿ. ಅದಕ್ಕಿಂತ ಮುಖ್ಯವಾಗಿ ಪ್ರಮುಖವಾಗಿ ಸಮಯ ಪರೀಕ್ಷೆ. ಸಮಯ ಪರೀಕ್ಷೆ ಬ್ರಹ್ಮಶಿವ. ನಂತರ ಬರೋಣ ಎರಡನೇ ನಾಗವರ್ಮ ಪ್ರಮುಖವಾಗಿ. ಎರಡನೇ ನಾಗವರ್ಮ ಅಂತ ಬಂದಾಗ ಈಗಾಗಲೇ ಮೊದಲನೇ ನಾಗವರ್ಮನ ಛಂದೋಂಬುದಿ ಕೃತಿಯ ಬಗ್ಗೆ ತಿಳ್ಕೊಂಡಿದ್ದೀವಿ, ಕರ್ನಾಟಕ ಕಾದಂಬರಿ ಕೃತಿಯ ಬಗ್ಗೆ ತಿಳ್ಕೊಂಡಿದ್ದೀವಿ. ಇಬ್ಬರು ನಾಗವರ್ಮರು ಪ್ರಮುಖರಾಗ್ತಾರೆ. ಅದರಲ್ಲಿ ಒಂದನೇ ನಾಗವರ್ಮನ ಮೊದಲ ಛಂದೋಗ್ರಂಥ ಛಂದೋಂಬುದಿ ಮರಿಬಾರ್ದು, ಜೊತೆಗೆ ಕರ್ನಾಟಕ ಕಾದಂಬರಿ. ಇಲ್ಲಿ ಎರಡನೇ ನಾಗವರ್ಮ ಅಂತ ಬಂದಾಗ ಆತ ಇಮ್ಮಡಿ ಜಗದೇಕ ಮಲ್ಲನಲ್ಲಿ ಕವಿಯಾಗಿರ್ತಾನೆ. ಈತನ ಕೃತಿಗಳು ಕಾವ್ಯಾವಲೋಕನ, ಕರ್ನಾಟಕ ಭಾಷಾಭೂಷಣ, ಅಭಿಧಾನ ವಸ್ತುಕೋಶ ಅಂತ. ಇಲ್ಲಿ ಮೂರೂ ಕೃತಿಗಳು ತುಂಬ ಮುಖ್ಯ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಕಾವ್ಯಾವಲೋಕನ ಅನ್ನೋ ಕೃತಿ ಏನಿದೆ, ಇದು ಅಲಂಕಾರ ಗ್ರಂಥ.
ನಂತರ ಕರ್ನಾಟಕ ಭಾಷಾಭೂಷಣ ಅನ್ನೋದೇನಿದೆ ಇದು ವ್ಯಾಕರಣ ಗ್ರಂಥ. ಇನ್ನು ಅಭಿಧಾನ ವಸ್ತುಕೋಶ ಬೇರೆ ಬೇರೆ ಒಂದು ವಿಷಯಗಳನ್ನು ಒಳಗೊಂಡಂತಹ ಒಂದು ಕೃತಿ. ಹಾಗಾಗಿ ಈ ಕೃತಿಗಳು ತುಂಬ ಮುಖ್ಯ, ಎರಡನೇ ನಾಗವರ್ಮನ ಕೃತಿಗಳು. ಯಾಕಂದರೆ ಇದುವರೆಗೂ ಕೂಡ ಕವಿರಾಜ ಮಾರ್ಗ ರಚನೆ ಆಗಿತ್ತು. ಕವಿರಾಜ ಮಾರ್ಗದಲ್ಲಿ ಅಲಂಕಾರಗಳ ಪ್ರಸ್ತಾಪ ಆಗಿತ್ತು. ಆದರೆ ಅಲಂಕಾರಕ್ಕೆ ಅಂತಲೇ ಒಂದು ಕೃತಿ ಬಂದಿದ್ದು ಯಾವುದಾದ್ರೂ ಇದ್ದರೆ ಅದು ಕಾವ್ಯಾವಲೋಕನ. ಕರ್ನಾಟಕ ಭಾಷಾಭೂಷಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಅಂತಲೇ ಹೇಳ್ತೀವಿ. ಅಂದರೆ ಸಂಸ್ಕೃತ ಭಾಷೆಯಲ್ಲಿ ಬರೆದಂತಹ ಕನ್ನಡದ ವಿಷಯವನ್ನು, ಕನ್ನಡ ವ್ಯಾಕರಣವನ್ನು ಒಳಗೊಂಡಂತಹ ಒಂದು ಕೃತಿ ಕರ್ನಾಟಕ ಭಾಷಾ ಭೂಷಣ. ಕೇಶಿರಾಜನ ಶಬ್ದಮಣಿ ದರ್ಪಣ ಕನ್ನಡ ವ್ಯಾಕರಣ ಗ್ರಂಥ ಆದರೂ ಕೂಡ ಅದು ಕನ್ನಡ ಭಾಷೆಯಲ್ಲೇ ಬರೆದಿರುವಂತಹ ಕನ್ನಡ ವ್ಯಾಕರಣ ಗ್ರಂಥ. ಆದರೆ ಇದಿದೆಯಲ್ಲ, ಇದು ಸಂಸ್ಕೃತ ಭಾಷೆಯಲ್ಲಿ ಬರೆಯಲಾಯಿತು. ನಂತರ ಕವಿ ಜನ್ನ. ಜನ್ನ ಕವಿ ನಿಂದಿರೆ ದಂಡಾಧೀಶ, ಕುಳ್ಳಿರೆ ಮಂತ್ರಿ, ತೊಡಂಕೆ ಕವಿ ಅನ್ನುವ ರೀತಿಯಲ್ಲಿ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದ. ಈ ಕಡೆ ದಂಡಾಧೀಶ ಕೂಡ ಆಗಿದ್ದ, ಮಂತ್ರಿ ಕೂಡ ಆಗಿದ್ದ. ಆದರೆ ಕುಳಿತು ಬರೆಯೋದಕ್ಕೆ ಶುರು ಮಾಡಿದ್ರೆ ಕವಿಯೂ ಕೂಡ ಆಗ್ತೀನಿ ಅಂತ ಹೇಳ್ಕೊಂಡಿದ್ದಾನೆ. ಇದನ್ನು ಕೂಡ ಕೇಳ್ತಾರೆ, ಜನ್ನನಿಗೆ ಆಶ್ರಯ ನೀಡಿದ ರಾಜ ಯಾರು ಅಂತ. ಹೊಯ್ಸಳ ನರಸಿಂಹ ಬಲ್ಲಾಳ ಈತನಲ್ಲಿ ಮಂತ್ರಿಯಾಗಿದ್ದ. ಹೊಯ್ಸಳ ನರಸಿಂಹ ಬಲ್ಲಾಳ ಈತನಿಗೆ ಆಶ್ರಯವನ್ನು ಕೊಟ್ಟಿದ್ದ. ಈತನ ಕೃತಿಗಳು ಪ್ರಸಿದ್ಧಿಯನ್ನು ಪಡ್ಕೊಂತು. ಯಶೋಧರ ಚರಿತ್ರೆ ಸಿನಿಮಾ ಆಗಿ ಕೂಡ ಮೂಡಿಬಂತು. ಇನ್ನು ಅನಂತನಾಥ ಪುರಾಣ, ಅನುಭವ ಮುಕುರ ಇದು ಲಭ್ಯ ಇಲ್ಲ. ಈತನಿಗಿದ್ದಂಥ ಬಿರುದು ನಾಳುವ ಭುಜ ಜನಾರ್ದನ ದೇವ. ನಂತರ ಬರೋಣ ನಾಗಚಂದ್ರ. ನಾಗಚಂದ್ರ ತುಂಬ ಪ್ರಮುಖವಾದಂಥ ಕವಿ. ಯಾಕಪ್ಪ ಅಂತಂದರೆ ಇಷ್ಟು ದಿನಗಳ ಕಾಲ ರಾವಣ ಒಬ್ಬ ಖಳನಾಯಕನನ್ನಾಗಿ ಚಿತ್ರಿಸ್ತಿದ್ದಂತಹ ಸಾಹಿತ್ಯದಲ್ಲಿ ದುರಂತ ನಾಯಕನಾಗಿ ಚಿತ್ರಿಸ್ತಾನೆ. ಹಾಗಾಗಿ ಇವನ ಕೃತಿ ಪ್ರಸಿದ್ಧಿಯನ್ನು ಪಡ್ಕೊಂತು. ಅಭಿನವ ಪಂಪ ಅಂತಲೇ ಈತನನ್ನು ಕರಿತೀವಿ, ಆತನಿಗಿದ್ದಂಥ ಬಿರುದು. ಈತನ ಕೃತಿಗಳು ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ. ಈ ರಾಮಚಂದ್ರ ಚರಿತ ಪುರಾಣದಲ್ಲೇ ರಾವಣನನ್ನು ದುರಂತ ನಾಯಕನಾಗಿ ಓದುಗರಿಗೆ ಅನುಕಂಪ ಬರುವಂಥ ರೀತಿಯಲ್ಲಿ ಚಿತ್ರಿಸ್ತಾನೆ. ಇನ್ನು ಈತ ದೊರೆ ದ್ವಾರ ಸಮುದ್ರದ ಬಲ್ಲಾಳನ ಆಸ್ಥಾನದ ಕವಿಯಾಗಿರ್ತಾನೆ. ಮಲ್ಲಿನಾಥ ಪುರಾಣದಲ್ಲಿ ವೈಶ್ರವಣನ ಪಾತ್ರ ಮುಖ್ಯವಾಗಿದೆ. ಇದು ಕೊಡ್ಬೋದು, ವೈಶ್ರವಣ ಪಾತ್ರ ಬರುವಂತಹ ಕೃತಿ ಯಾವುದು, ಯಾರ ಕೃತಿ ಅಂತ. ಅದು ಮಲ್ಲಿನಾಥ ಪುರಾಣ, ನಾಗಚಂದ್ರ ಅದನ್ನು ಬರೆದಿದ್ದಾನೆ. ಇದು ಕೂಡ ಕೊಡ್ಬೋದು ಸ್ನೇಹಿತರೆ. ನಿನಗೆ ರಸವೊಂದೇ ಶಾಂತವೇ ಜಿನೇಂದ್ರ, ಈ ಶಾಂತ ರಸವನ್ನು ಪ್ರತಿಪಾದಿಸಿದವರು ಯಾರು ಮತ್ತು ಯಾವ ಕೃತಿಯಲ್ಲಿ? ನಾಗಚಂದ್ರ ಪ್ರತಿಪಾದಿಸ್ತಾನೆ ಮಲ್ಲಿನಾಥ ಪುರಾಣದಲ್ಲಿ. ರಾಮಚಂದ್ರ ಚರಿತ ಪುರಾಣದ ಮತ್ತೊಂದು ಹೆಸರು ಕೇಳ್ಬೋದು, ಅದನ್ನು ನಾವು ಪಂಪ ರಾಮಾಯಣ ಅಂತಲೇ ಕರಿತೀವಿ. ಹಾಗಾಗಿ ಈತನನ್ನು ಅಭಿನವ ಪಂಪ ಅಂತಲೇ ಕರಿತೀವಿ. ಕನ್ನಡದಲ್ಲಿ ಉಪಲಬ್ಧವಾದ ಮೊದಲ ಸಂಪೂರ್ಣ ರಾಮಾಯಣ ಜೈನ ರಾಮಾಯಣ ಅಂತಂದರೆ ಅದೇ ಪಂಪ ರಾಮಾಯಣ ಅಥವಾ ರಾಮಚಂದ್ರ ಚರಿತ ಪುರಾಣ. ಇದಕ್ಕೆ ಆಕರ ಗ್ರಂಥ ಹೊಂದಿತ್ತು. ವಿಮಲ ಸೂರಿ ಆಗಲೇ ಪ್ರಾಕೃತದಲ್ಲಿ ಬರೆದಿತ್ತಾನೆ ಪೌಮಚರ್ಯ ಅಂತ. ಪಾ ಸೇರಿಸ್ಕೊಳ್ಳಿ ಇಲ್ಲಿ, ಪೌಮಚರ್ಯ ಅನ್ನುವಂಥ ಕೃತಿಯನ್ನು ಬರೆದಿರ್ತಾನೆ. ಆ ಕೃತಿಯನ್ನು ಆಧರಿಸಿ ಕನ್ನಡದಲ್ಲಿ ನಾಗಚಂದ್ರ ರಾಮಚಂದ್ರ ಚರಿತ ಪುರಾಣವನ್ನು ಬರೀತಾನೆ. ಇದರಲ್ಲಿ ಬರುವಂಥ ಪ್ರಮುಖ ಸಾಲು ಅಂದರೆ ಅಪೂರ್ವ ಮನೆ ರಾಮಕಥೆಯನ್ನು ಅಭಿವರ್ಣಿಸುವೆ ಅಂತ ಪ್ರಾರಂಭವನ್ನು ಮಾಡ್ತಾನೆ. ಈ ಸಾಲನ್ನು ಕೊಟ್ಟು ಯಾವ ಕೃತಿ ಅಂತ ಕೇಳ್ಬೋದು. ಏಕೆಂದರೆ ಗ್ರೂಪ್ ಸಿನಲ್ಲಿ ಇತ್ತೀಚೆಗೆ ಆಳವಾಗಿ ಪ್ರಶ್ನೆಯನ್ನು ಕೇಳ್ತಿರೋದ್ರಿಂದ ಇಂಥ ಸಾಲುಗಳನ್ನು ಕೊಟ್ಟು ಯಾರ್ದು ಅಂತನಾದ್ರು ಕೇಳ್ಬೋದು, ಯಾವ ಕೃತಿಯಲ್ಲಿ ಬಂದಿದೆ ಅಂತನಾದರೂ ಕೇಳ್ಬೋದು. ಹಾಗೆ ನಾಗಚಂದ್ರನನ್ನ ಅರ್ಥಾಂತರ ನ್ಯಾಸಾಲಂಕಾರ ಪ್ರಿಯ ಅಂತ ಕರಿತೀವಿ. ಹೇಗೆ ನಾವು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸನನ್ನು ಲಕ್ಷ್ಮೀಶನನ್ನು ಉಪಮಾಲೋಲ ಅಂತೀವೋ ಅದೇ ರೀತಿಯಾಗಿ ನಾಗಚಂದ್ರನನ್ನು ಅರ್ಥಾಂತರ ನ್ಯಾಸಪ್ರಿಯ ಅಂತ ಕರಿತೀವಿ.
ನಿಮಗೆ ಎಲ್ಲ ಪರೀಕ್ಷೆಗೂ ಅನುಕೂಲವಾಗುವಂತೆ ಸಾಮಾನ್ಯ ಕನ್ನಡ ಪುಸ್ತಕ ಈಗ ಲಭ್ಯವಿದೆ. ಇದರ ಮಾಹಿತಿ ಬೇಕಿದ್ದಲ್ಲಿ ನೀವು ಈ ನಂಬರ್ಗೆ ಕರೆ ಮಾಡಬಹುದು. 7975595215. ಮತ್ತೊಮ್ಮೆ ಹೇಳ್ತೇನೆ, 7975595215.
ಇಲ್ಲಿ ಬರುವಂಥ ಪ್ರಮುಖ ಸಾಲು ಅಂದರೆ ಅಬ್ದಿಯು ಮೂರ್ಮೆ ಕಾಲವಶದಿ ಮರ್ಯಾದೆಯಂ ದಾಂಟದೆ ಅನ್ನುವಂಥ ಸಾಲು. ಅಂದರೆ ಕಾಲಕ್ಕೆ ಒಂದು ಶಾಂತ ರೂಪದಲ್ಲಿರುವಂತಹ ಸಮುದ್ರನೇ ತನ್ನ ಎಲ್ಲೆಯನ್ನು ಮೀರುತ್ತೆ. ಅಂತಹದ್ರಲ್ಲಿ ರಾವಣ ತನ್ನ ಒಂದು ಉತ್ತಮವಾದ ಅಂಶಗಳ ಜೊತೆಗೆ ಈ ರೀತಿಯಾಗಿ ಒಂದು ತನ್ನ ಒಂದು ದುರಂತಕ್ಕೆ ತಾನೇ ಗುರಿಯಾದ ಅಂತ ಹೇಳಬೇಕಾದ್ರೆ ಈ ಒಂದು ಅರ್ಥಾಂತರ ನ್ಯಾಸಾಲಂಕಾರವನ್ನು ತಂದಿದ್ದಾನೆ. ಇದನ್ನು ಕೂಡ ಕೇಳ್ಬೋದು, ಯಾವ ಅಲಂಕಾರಕ್ಕೆ ಇದು ಸೇರುತ್ತೆ ಅಂತ. ಅಬ್ದಿಯು ಮೂರ್ಮೆ ಕಾಲವಶದಿ ಮರ್ಯಾದೆ ಎಂದಾಂಟದೆ ಅಂತ ಕೊಟ್ಟರೆ ಅರ್ಥಾಂತರ ನ್ಯಾಸ ಅಲಂಕಾರಕ್ಕಿದು ಸೇರುತ್ತೆ. ಮುನ್ನೀರ್ ಬೆನ್ನೀರೆನಿಸಿ ಬೆರೆಸಲಣ್ಣ ತಣ್ಣೀರೊಳವೆ ಅಂತ ಕೇಳ್ತಾರೆ. ಅಂದರೆ ಇಡೀ ಸಮುದ್ರವೇ ಬಿಸಿ ನೀರಾದರೆ ಅದನ್ನು ಬೆರೆಸೋದಕ್ಕೆ ತಣ್ಣೀರು ಎಲ್ಲಿಂದ ತರೋಣ ಅಂತ ಕೇಳ್ತಾರೆ. ಹಾಗಾಗಿ ರಾವಣ ಅಷ್ಟು ಒಳ್ಳೆಯ ಉತ್ತಮ ಗುಣಗಳನ್ನು ಹೊಂದಿರೋನೇ ಈ ರೀತಿಯಾಗಿ ತಪ್ಪು ಮಾಡದ ಅಂತ ಕವಿ ಇಲ್ಲಿ ರಾವಣ ಪರವಾಗಿ ಬರಿತಾ ಬರ್ತಾರೆ ಕೃತಿನಲ್ಲಿ. ಈ ಎರಡು ಪ್ರಮುಖ ಸಾಲುಗಳು ನಾಗಚಂದ್ರನ ಪಂಪರಾಮಾಯಣ ಅಥವಾ ನಾವೇನು ಕರಿತೀವಿ ರಾಮಚಂದ್ರ ಚರಿತ ಪುರಾಣ ಕೃತಿಯ ಪ್ರಮುಖ ಸಾಲುಗಳು. ಇನ್ನು ವಚನ ಸಾಹಿತ್ಯ ಅಂತ ಬಂದಾಗ ನಮಗೆ ಗೊತ್ತು, ವಚನ ಸಾಹಿತ್ಯದ ಶ್ರೇಷ್ಠತೆ ಗೊತ್ತು, ಅದರ ಲಕ್ಷಣಗಳು ಗೊತ್ತು, ಅದನ್ನು ಕೂಡ ಪ್ರಶ್ನೆಯಾಗಿ ಕೇಳಬಹುದು. ಸರಳವಾದಂಥ ಸಾಹಿತ್ಯ, ಜನಪರವಾದಂಥ ಸಾಹಿತ್ಯ, ಇಂತಹ ಸಾಹಿತ್ಯ ವಚನ ಸಾಹಿತ್ಯ. ಮತ್ತು ಇಲ್ಲಿ ರಾಜಾಶ್ರಯವನ್ನು ತೊರೆದದ್ದು, ಮತ್ತು ಯಾವುದೇ ಒಂದು ಇಲ್ಲಿ ನಾವು ಮುಖ್ಯವಾಗಿ ವಚನಗಳು ಮತ್ತು ಅದನ್ನು ಬರೆದವರನ್ನು ನಾವು ತಿಳ್ಕೋಬೇಕು, ಮತ್ತು ಅವರ ಅಂಕಿತ ನಾಮವನ್ನು ತಿಳ್ಕೊತಾ ಬರಬೇಕು. ಈ ಜೇಡರ ದಾಸಿಮಯ್ಯ ಅವರ ಅಂಕಿತನಾಮ ಏನು, ಅಲ್ಲಮ ಪ್ರಭು ವಚನಗಳು ಅಂಕಿತನಾಮ. ಅದೇ ರೀತಿಯಾಗಿ ಬಸವಣ್ಣ, ಚನ್ನಬಸವಣ್ಣ, ಅಕ್ಕಮಹಾದೇವಿ, ಅಂಬಿಗರ ಚೌಡಯ್ಯ, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಸಿದ್ದರಾಮ, ಮಡಿವಾಳ ಮಾಚಯ್ಯ, ಮುಕ್ತಾಯಕ್ಕ ಇವರ ಅಂಕಿತನಾಮ ಮತ್ತು ಇವರ ಪ್ರಸಿದ್ಧವಾದಂಥ ವಚನಗಳನ್ನು ನಾವು ಓದ್ತಾ ಬರಬೇಕು ಸ್ನೇಹಿತರೆ. ಅದನ್ನು ಕೂಡ ಇದೇ ಪುಸ್ತಕದಲ್ಲಿ ಕೊಟ್ಟಿದ್ದೀನಿ, ಅದನ್ನು ಕೂಡ ಓದ್ತಾ ಬನ್ನಿ, ಅಭ್ಯಾಸ ಮಾಡ್ತಾ ಬನ್ನಿ. ನಂತರ ಬರೋಣ ಪ್ರಮುಖವಾದಂಥ ಕವಿ, ನಡುಗನ್ನಡದಲ್ಲಿ ಪ್ರಸಿದ್ಧಿಯಾದಂಥ ಕವಿ, ರಗಳೆಯ ಕವಿ ಅನ್ನಿಸ್ಕೊಂಡಿರೋಂಥ ಹರಿಹರ. ಈತನ ಕಾಲ 1180ರಿಂದ 1220. ಹಂಪೆ ಈತನ ಒಂದು ಕಾವ್ಯ ಕ್ಷೇತ್ರ. ಇನ್ನು ತಂದೆ ತಾಯಿ ಮಹಾದೇವ ಭಟ್ಟ ಮತ್ತು ಶರ್ವಾಣಿ. ಇದನ್ನೇನಿಲ್ಲ ಪ್ರಶ್ನೆ ಯಾಕೆ ಕೇಳಿಲ್ಲ. ನಂತರ ಬರೋಣ ಈತನ ಕೃತಿಗಳು: ಪಂಪ ಶತಕ, ರಕ್ಷಾ ಶತಕ, ಮುಡಿಗೆ ಅಷ್ಟಕ, ಗಿರಿಜಾ ಕಲ್ಯಾಣ, ಶಿವಶರಣರ ರಗಳೆಗಳು. ಎಷ್ಟು ಜನ ಶಿವಶರಣರು ಭಕ್ತ ಇದ್ರೋ ಅಷ್ಟೂ ರಗಳೆಗಳನ್ನು ಹರಿಹರ ಬರೆದ. ಹಾಗಾಗಿ ಒಂದು ರಗಳೆಯನ್ನೇ ತನ್ನ ಒಂದು ಪದ್ಯದ ಮಾಧ್ಯಮವಾಗಿ ಬಳಸ್ಕೊಂಡ. ಆದ್ದರಿಂದ ಈತನ ರಗಳೆಯ ಕವಿ ಅಂತಲೇ ನಾವು ಕರೆದ್ವಿ. ಆದರೆ ರಗಳೆಯನ್ನು ಮೊದಲು ಬಳಸ್ತೋನು ಯಾರು? ಪಂಪ ಕವಿ. ಅಲ್ಲಲ್ಲೇ ಒಂದೊಂದು ಕಾವ್ಯ ಭಾಗದಲ್ಲಿ ಬಳಸ್ತಾನೆ. ಆದರೆ ಪರಿಪೂರ್ಣ ಕಾವ್ಯದ ಪರಿಪೂರ್ಣವಾಗಿ ರಗಳೆಯನ್ನು ಬಳಸ್ತೋನು ಹರಿಹರ ಕವಿ. ಈತನ ಯಾಕೆ ಪ್ರಸಿದ್ಧಿ ಅಂತಂದರೆ ಈತ ರಳ ಕುಳ ಕ್ಷಳಗಳ ವರ್ಜನೆ ಮಾಡ್ತಾನೆ. ಅಂದರೆ ಈ ಹಿಂದೆ ರಳ ಕುಳ ಕ್ಷಳ ಅಂದರೆ ಹಳೆಗನ್ನಡದಳ, ಹಳೆಗನ್ನಡದ ರಕಾರ ಇವೆಲ್ಲವೂ ಕೂಡ ಇರುತ್ತೆ. ಅವುಗಳನ್ನು ರಳ ಕುಳ ಕ್ಷಳ ಅಂತ ಕರಿತೀವಿ. ಈಗಾಗಲೇ ಒಂದು ತರಗತಿಯಲ್ಲಿ ನಾನು ಹೇಳಿದ್ದೀನಿ ರಳ ಕುಳ ಕ್ಷಳ ಅಂದರೆ ಏನು ಅಂತ. ಇವುಗಳನ್ನು ವರ್ಜಿಸಿ ಒಂದೇ ರೀತಿಯ ಳಕಾರವನ್ನು ತರ್ತಾನೆ ಯಾರು? ಹರಿಹರ. ಜೊತೆಗೆ ಪ್ರಾಸ ನಿಯಮವನ್ನು ಅವತ್ತಿನ ಕಾಲಕ್ಕೆ ತಿರಸ್ಕರಣೆ ಮಾಡಿರ್ತಾನೆ. ಪ್ರಾಸ ಅನ್ನೋದು ಅಗತ್ಯ ಏನೂ ಇಲ್ಲ, ಪ್ರಾಸವನ್ನು ಬಿಟ್ಟು ಕೂಡ ಕಾವ್ಯವನ್ನು ರಚನೆ ಮಾಡ್ಬೋದು ಅಂತ ಹೇಳಿದಂಥ ಮೊದಲ ನಡುಗನ್ನಡದ ಕವಿ ಅಂತಂದರೆ ಹರಿಹರ. ನಾವೇನು ಹೊಸಗನ್ನಡದ ಕವಿಗಳಲ್ಲಿ ಪ್ರಾಸವನ್ನು ಬಿಟ್ಟು ಬರೀತಾರೆ ಅಂತ ಹೇಳ್ತೀವೋ ಗೋವಿಂದಪ್ಪ ಇವ್ರನ್ನೆಲ್ಲ, ಅದಕ್ಕೂ ಮೊದಲೇ ಹರಿಹರ ಪ್ರಾಸ ಮುಖ್ಯನೇ ಅಲ್ಲ, ಆ ಪ್ರಾಸನ ನಿಯಮವನ್ನು ಮೀರಿದಂಥವನು ಹರಿಹರ ಕವಿ. 108 ರಗಳೆಗಳನ್ನು ಈತ ರಚಿಸಿದ್ದಾನೆ. ನಂತರ ಪ್ರಮುಖವಾದಂಥ ಕವಿ ರಾಘವಾಂಕ. ರಾಘವಾಂಕ ಅಂದ ತಕ್ಷಣ ನಮ್ಗೆ ನೆನಪಾಗುವಂಥದ್ದು ಷಟ್ಪದಿಯ ಬ್ರಹ್ಮ ಈತ. ಷಟ್ಪದಿಯನ್ನು ಈತ ಬಳಸಿದಷ್ಟು ಯಥೇಚ್ಛವಾಗಿ ಯಾರೂ ಕೂಡ ಬಳಸಲಿಲ್ಲ. ಹಾಗಾಗಿ ಈತನ ಷಟ್ಪದಿಯ ಬ್ರಹ್ಮ ಅಂತಲೇ ಕರೆದ್ವಿ. ಈತನ ಕಾಲ ಕ್ರಿಸ್ತಶಕ 1225. ಹಂಪೆಯ ಹರೀಶ್ವರನ ವರಸುತ ಅಂತಲೇ ಹೇಳ್ಕೊಳ್ತಾನೆ. ಇದನ್ನು ಕೂಡ ಪ್ರಶ್ನೆಯಾಗಿ ಕೇಳ್ಬೋದು, ಹಂಪೆಯ ಹರೀಶ್ವರನ ವರಸುತ ಎಂದು ಹೇಳಿಕೊಂಡಂಥ ಕವಿ ಯಾರು ಅಂತ. ಮಹದೇವ ಭಟ್ಟ ರುದ್ರಾಣಿ ಈತನ ತಂದೆ ತಾಯಿ. ಈತ ರಚನೆ ಮಾಡಿದಂಥ ಕೃತಿಗಳು ಸೋಮನಾಥ ಚರಿತೆ, ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚರಿತೆ, ಶರಭ ಚರಿತೆ, ಹರಿಹರ ಮಹತ್ವ. ಈತನನ್ನು ಚತುರ ಕವಿರಾಯ, ಷಟ್ಪದಿ ಬ್ರಹ್ಮ, ಉಭಯ ಕವಿ, ಕಮಲರವಿ, ಕವಿಶರಭ ಬೇರುಂಡ ಅನ್ನುವಂತಹ ಬಿರುದುಗಳಿಂದ ಕನ್ನಡ ಸಾಹಿತ್ಯದಲ್ಲಿ ಗುರುತಿಸ್ತಾರೆ. ಇನ್ನು ನಂತರದ ಕವಿ ಲಕ್ಕಣ ದಂಡೇಶ. ಈತನ ಶಿವತತ್ವ ಚಿಂತಾಮಣಿ ಅನ್ನುವಂತಹ ಕೃತಿ. ಇವುಗಳ ಒಂದು ಪಟ್ಟಿಯನ್ನೇ ನಾನು ಕೊಟ್ಟಿದ್ದೀನಿ, ಯಾವ ಛಂದಸ್ಸಿನಲ್ಲಿ ಈ ಕೃತಿಗಳೆಲ್ಲ ರಚನೆ ಆಗಿದೆ ಅಂತ. ಈಗ ಉದಾಹರಣೆಗೆ ನಾನು ಹರಿಹರನ ಕೃತಿಗಳು ಹೇಳಿದೆ, ರಾಘವಾಂಕನ ಕೃತಿಗಳು ಹೇಳಿದೆ, ಈಗ ಲಕ್ಕಣ ದಂಡೇಶನ ಕೃತಿ ಹೇಳ್ತಿದ್ದೀನಿ. ಇವೆಲ್ಲವೂ ಕೂಡ ಯಾವ ಷಟ್ಪದಿಯಲ್ಲಿ ರಚನೆ ಆಗಿದೆ, ಯಾವ ಛಂದಸ್ಸಿನಲ್ಲಿ ರಚನೆ ಆಗಿದೆ ಅಂತ ನೀವು ಮತ್ತೊಂದು ಕಡೆ ಓದ್ತಾ ಬರ್ತೀರ. ಇನ್ನು ಕುಮಾರ ವಾಲ್ಮೀಕಿಗೆ ಬರೋಣ. ಕುಮಾರ ವಾಲ್ಮೀಕಿ ತೊರವೆ ರಾಮಾಯಣ ಅನ್ನುವಂತಹ ಕೃತಿಯ ಮೂಲಕ ಪ್ರಸಿದ್ಧಿಯನ್ನು ಪಡ್ಕೊಂಡಂಥವ್ರು. ಇವರನ್ನು ಯಾಕೆ ಕುಮಾರ ವಾಲ್ಮೀಕಿ ಅಂತ ಕರಿತೀವಿ ಅಂತಂದರೆ, ಈತ ವಾಲ್ಮೀಕಿ ಬರೆದಂತಹ ರಾಮಾಯಣವನ್ನು ಕನ್ನಡಕ್ಕೆ ತಂದಂಥವನು. ಆದ್ದರಿಂದ ಈತನನ್ನು ಕುಮಾರ ವಾಲ್ಮೀಕಿ ಅಂತ ಕರಿತೀವಿ. ಈತನಿಗೆ ಕವಿರಾಜ ಹಂಸ ಅನ್ನುವಂಥ ಬಿರುದು ಕೂಡ ಇತ್ತು.
ಈತನ ನಿಜನಾಮವನ್ನು ಕೂಡ ಕೇಳ್ಬೋದು. ಈತನ ಹೆಸರು ತೊರವೆ ನರಹರಿ. ಇದನ್ನು ಕೂಡ ಕೇಳ್ಬೋದು, ಕುಮಾರ ವಾಲ್ಮೀಕಿಯ ನಿಜನಾಮ ಏನು ಅಂತ, ತೊರವೆ ನರಹರಿ. ಆದರೆ ಈತ ಕುಮಾರ ವಾಲ್ಮೀಕಿ ಯಾವಾಗಲಿಂದ ಆದ? ಈ ರಾಮಾಯಣವನ್ನು ರಚನೆ ಮಾಡಿದ್ಮೇಲೆ ಆದ. ನಂತರ ಪ್ರಸಿದ್ಧವಾದಂಥ ಕವಿ ಲಕ್ಷ್ಮೀಶ. ಈತನ ಇನ್ನೊಂದಷ್ಟು ಮಾಹಿತಿನ ಇದೇ ವಿಡಿಯೋದಲ್ಲಿ ಕೊಡ್ತಾ ಬರ್ತೀನಿ. ಮುಖ್ಯವಾಗಿ ಈತನ ಜೈಮಿನಿ ಭಾರತವನ್ನು ಬರೀತಾನೆ. ಇದನ್ನು ಕೃಷ್ಣ ಕಥೆ ಅಂತ ಕೂಡ ಕರಿತೀವಿ, ಕೃಷ್ಣ ಲೀಲಾಮೃತ ಅಂತ ಕೂಡ ಕರಿತೀವಿ. ಯಾಕೆ ಅಂದರೆ ಲಕ್ಷ್ಮೀಶ ತನ್ನ ಕೃತಿಯಲ್ಲಿ, ಇಡೀ ಕೃತಿಯಲ್ಲಿ ಕೃಷ್ಣನನ್ನು ನಾಯಕನನ್ನಾಗಿ ಮಾಡ್ಕೊತಾನೆ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಪಂಪನೂ ಕೂಡ ಮಹಾಭಾರತವನ್ನು ಬರೆದ, ಪಂಪ ಭಾರತವನ್ನು ಬರೆದ, ಅಲ್ಲಿ ಅರ್ಜುನ ನಾಯಕನಾದ. ರನ್ನನು ಕೂಡ ಮಹಾಭಾರತವನ್ನು ಬರೆದ, ಅಲ್ಲಿ ಭೀಮನನ್ನು ನಾಯಕನನ್ನಾಗಿ ಮಾಡ್ದ. ಕುಮಾರವ್ಯಾಸನೂ ಕೂಡ ಅದೇ ಮಹಾಭಾರತವನ್ನು ಬರೆದ, ಅಲ್ಲಿ ಕೃಷ್ಣನನ್ನು ನಾಯಕನನ್ನಾಗಿ ಮಾಡ್ದ. ಅದೇ ಥರ ಲಕ್ಷ್ಮೀಶ ಕೂಡ ಜೈಮಿನಿ ಭಾರತದಲ್ಲಿ ಇಲ್ಲೂ ಕೂಡ ಕೃಷ್ಣನನ್ನೇ ನಾಯಕನನ್ನಾಗಿ ಮಾಡ್ತಾನೆ. ಆದ್ದರಿಂದ ಇದು ಕೃಷ್ಣ ಲೀಲಾಮೃತ ಅಂತಲೇ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಈತನನ್ನು ಕರ್ನಾಟಕ ಚೂತವನ ಚೈತ್ರ ಅಥವಾ ಕರ್ನಾಟಕ ಚೈತ್ರವನ ಚೂತ ಅಂತ ಕೂಡ ಕರೀತಾರೆ. ಜೊತೆಗೆ ಉಪಮಾಲೋಲ, ಯಾಕೆಂದರೆ ಈತ ಉಪಮಾಲಂಕಾರವನ್ನು ಹೆಚ್ಚು ಬಳಸಿದ್ರಿಂದ ಈತನನ್ನು ಉಪಮಾಲಂಕಾರ ತುಂಬ ಯಥೇಚ್ಛವಾಗಿ ಯಾವ ಕವಿಗಳು ಬಳಸಿದಷ್ಟು ಬಳಸ್ತಿದ್ದರಿಂದ ಈತನ ಉಪಮಾಲೋಲ ಅಂತ ಕರಿತೀವಿ. ಉಪಮಾಲೋಲ, ನಾದಲೋಲ ಅಂತ ಕೂಡ ಈತನಿಗೆ ಬಿರುದುಗಳು ಇತ್ತು. ಇನ್ನು ಚಾಟು ವಿಠಲನಾಥ ನಿತ್ಯಾತ್ಮ ಶುಕಯೋಗಿ ಅನ್ನುವಂಥ ಕಾವ್ಯನಾಮದಿಂದ ಪ್ರಸಿದ್ಧಿಯಾಗಿರ್ತಾರೆ. ನಿಜನಾಮ ಸದಾನಂದ ಯೋಗಿ ಅಂತ. ಈತ ಕನ್ನಡ ಭಾಗವತವನ್ನು ಬರೀತಾನೆ. ಕನ್ನಡದಲ್ಲಿ ಭಾಗವತವನ್ನು ಬರೀತಾನೆ ಅಂದರೆ ಕೃಷ್ಣನ ಕತೆ. ಭಾಗವತ ಅಂದರೆ ಕೃಷ್ಣನ ಕತೆ, ಆತನ ಲೀಲೆಗಳನ್ನು ಒಳಗೊಂಡಿರುವಂಥ ಕತೆ ಕನ್ನಡದಲ್ಲಿ ರಚನೆ ಮಾಡ್ತಾನೆ ಚಾಟು ವಿಠಲನಾಥ. ನಂತರ ಬರೋಣ ತುಂಬ ಪ್ರಸಿದ್ಧವಾದ ನಡುಗನ್ನಡದ ಸಾಹಿತ್ಯದ ಕವಿ ಅಂದರೆ ಕುವೆಂಪು. ಈತನನ್ನು ಕುಮಾರವ್ಯಾಸನನ್ನು ಹೋಲಿಕೆ ಮಾಡ್ತಾರೆ ಒಂದು ಕಡೆ. ಕುಮಾರವ್ಯಾಸರು ಹಾಡಿದನೆಂದರೆ ಕಲಿಯುಗ ದ್ವಾಪರ ಆಗುತ್ತೆ ಅಂತ ಹೋಲಿಕೆ ಮಾಡ್ತಾರೆ. ಆ ಪದ್ಯ ಕೂಡ ಕೇಳ್ಬೋದು. ಯಾರ ಬಗ್ಗೆ? ಕುಮಾರವ್ಯಾಸನ ಬಗ್ಗೆ. ಯಾರು ಹೇಳಿದ್ದು? ಕುವೆಂಪುರವರು ಹೇಳಿದ್ದು. ಗದುಗಿನ ಕೋಳಿವಾಡ ಈತನ ಊರು, ಗದುಗಿನ ನಾರಣಪ್ಪ ಈತನ ಹೆಸರು. ಆದರೆ ಕುಮಾರವ್ಯಾಸ ಹೇಗಾಯಿತು? ವ್ಯಾಸರು ಬರೆದಂತಹ ಮಹಾಭಾರತವನ್ನು ಕನ್ನಡಕ್ಕೆ ತಂದ, ಹಾಗಾಗಿ ಕುಮಾರವ್ಯಾಸನಾದ. ಅದೇ ರೀತಿಯಾಗಿ ಕುಮಾರ ವಾಲ್ಮೀಕಿ ಕೂಡ ಆದರು, ಇಲ್ಲೂ ಕುಮಾರವ್ಯಾಸರಾದರು. ಕುಮಾರವ್ಯಾಸ ಭಾರತ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಕರಿತೀವಿ, ಅಥವಾ ಗದುಗಿನ ಭಾರತ ಅಂತ ಕೂಡ ಅದಕ್ಕೆ ಕರಿತೀವಿ. ಈತ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಈತ ರೂಪಕಾಲಂಕಾರವನ್ನು ಬಳಸಿದಷ್ಟು ಕನ್ನಡ ಸಾಹಿತ್ಯದಲ್ಲಿ ಮತ್ತಾರೂ ಬಳಸಿಲ್ಲ. ಹಾಗಾಗಿ ಈತನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೆದ್ರು. ನಂತರದ ಕವಿ ಮಲ್ಲಿಕಾರ್ಜುನ ಕವಿ. ಮಲ್ಲಿಕಾರ್ಜುನ ಕವಿ ಈತ ಹೆಸರು ಮಲ್ಲಿಕಾರ್ಜುನ ಆದರೂ ಕೂಡ ಈತನ ಬಿರುದು ಚಿದಾನಂದ ಅನ್ನುವಂಥ ಹೆಸರಿನಿಂದ ಪ್ರಖ್ಯಾತಿಯನ್ನು ಪಡ್ಕೊಂಡಿದ್ದ. ಮಲ್ಲಿಕಾರ್ಜುನ ಹೆಸರು ಯಾಕಪ್ಪ ಕನ್ನಡ ಸಾಹಿತ್ಯದಲ್ಲಿ ಪ್ರಸಿದ್ಧ ಅಂದರೆ ಸೂಕ್ತಿ ಸುಧಾರಣವ ಅನ್ನುವಂತಹ ಸಂಕಲನ ಗ್ರಂಥವನ್ನು ರಚನೆ ಮಾಡ್ತಾನೆ. ಇದು ಈ ಗ್ರಂಥ ಕನ್ನಡದ ಮೊದಲ ಸಂಕಲನ ಗ್ರಂಥ. ಇದನ್ನು ಕೂಡ ಕೇಳ್ಬೋದು ಸ್ನೇಹಿತರೆ, ಕನ್ನಡದ ಮೊದಲ ಸಂಕಲನ ಗ್ರಂಥ ಯಾವುದು, ರಚನೆ ಮಾಡಿದವರು ಯಾರು? ಸೂಕ್ತಿ ಸುಧಾರಣವ ಮಲ್ಲಿಕಾರ್ಜುನ.
ಇದಕ್ಕೆ ಮತ್ತೊಂದು ಹೆಸರಿದೆ ಕಾವ್ಯಸಾರ ಅಂತ. ಯಾಕೆಂದರೆ ಬೇರೆ ಬೇರೆ ಕೃತಿಗಳಿಂದ ಕಾವ್ಯವನ್ನು ಇಲ್ಲಿ ತಗೊಳ್ಳಲಾಗಿತ್ತು, ಹಾಗಾಗಿ ಕಾವ್ಯಸಾರ ಅನ್ನುವಂಥ ಹೆಸರನ್ನು ಕೂಡ ಇಡಲಾಯಿತು. ಮುಂದಿನದಾಗಿ ಪ್ರಮುಖವಾದಂಥವ್ರು ಕೇಶಿರಾಜ ವೈಯಾಕರಣಿ ಅಂತ ಅಂತೀವಿ. ಅಂದರೆ ವ್ಯಾಕರಣಕಾರ, ವ್ಯಾಕರಣ ಗ್ರಂಥವನ್ನು ಬರೆದವನು ವೈಯಾಕರಣಿ. ಕೇಶಿರಾಜನ ಶಬ್ದಮಣಿ ದರ್ಪಣ ಎಲ್ಲರೂ ಕೂಡ ಕೇಳಿರುವಂಥ ಹೆಸರು. ಈ ಶಬ್ದಮಣಿ ದರ್ಪಣ ಹಳೆಗನ್ನಡ ವ್ಯಾಕರಣ ಗ್ರಂಥ, ಇದನ್ನು ಬರೆದಿದ್ದು ಕೇಶಿರಾಜ. ಅಲ್ಲದೆ ಚೋಳಪಾರ ಚರಿತೆ, ಸುಭದ್ರಾಹರಣ, ಪ್ರಬೋಧಚಂದ್ರ ಈ ಎಲ್ಲ ಕೃತಿಗಳನ್ನು ಕೂಡ ಬರೆದಿದ್ದಾನೆ, ಆದರೆ ಲಭ್ಯ ಆಗಿಲ್ಲ. ಈತನನ್ನು ಸುಕವಿ, ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ ಅಂತ ಕೂಡ ಕರೆದಿದ್ದೀವಿ. ಯಾರನ್ನ? ಕೇಶಿರಾಜನನ್ನು. ಈತನ ಶಬ್ದಮಣಿ ದರ್ಪಣದಲ್ಲಿ ಎಷ್ಟು ಪ್ರಕರಣ ಅಂದರೆ ವಿಭಾಗ, ಎಷ್ಟು ವಿಭಾಗಗಳಿದೆ? 8 ವಿಭಾಗಗಳಿದೆ. ಸಂಧಿ, ನಾಮ, ಸಮಾಸ, ತದ್ದಿತ, ಧಾತು, ಆಖ್ಯಾತ, ಅಪಭ್ರಂಶ, ಅವ್ಯಯ ಅನ್ನುವಂಥ 8 ಪ್ರಕರಣಗಳನ್ನು ಈತನ ಗ್ರಂಥದಲ್ಲಿ ನಾವು ಕಾಣ್ತೀವಿ. ಅಂದರೆ 8 ವಿಭಾಗಗಳನ್ನು ನಾವು ಕಾಣ್ತೀವಿ ಅಲ್ಲಿ ಶಬ್ದಮಣಿ ದರ್ಪಣದಲ್ಲಿ. ಅದರಲ್ಲಿ ಬರುವಂಥ ಪ್ರಮುಖ ಸಾಲುಗಳನ್ನು ಕೂಡ ಕೇಳ್ಬೋದು ಸ್ನೇಹಿತರೆ, ಅದನ್ನು ಕೂಡ ನಾವು ನೋಡ್ಕೋಬೇಕು. ಇತ್ತೀಚಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಊರುಗಳನ್ನು ಕೂಡ ಕೇಳಿದರೆ ಅಕ್ಕ ಮಹಾದೇವಿಯ ಊರು ಯಾವುದು ಅಂತ. ಆ ರೀತಿಯಾಗಿ ವಚನ ಸಾಹಿತ್ಯದಲ್ಲಿ ಬರುವಂತಹ ವಚನಕಾರರ ಒಂದು ಸ್ಥಳವನ್ನು ನೋಡ್ಕೋಬೇಕು. ಯಾಕೆಂದರೆ ಆ ಸ್ಥಳವನ್ನೇ ತಮ್ಮ ಕಾಯಕದ ಒಂದು ಸ್ಥಳವಾಗಿ ಮಾಡ್ಕೊಂಡಿರ್ತಾರೆ, ಹಾಗಾಗಿ ನೋಡ್ಕೊತಾ ಬರಬೇಕಾಗತ್ತೆ. ನಾವು ವಚನ ಸಾಹಿತ್ಯ ಅಂತ ಬಂದಾಗ ಮೊದಲನೇದಾಗಿ ನಾವು ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ಅವ್ರನ್ನ ನಾವು ಆದ್ಯ ವಚನಕಾರ, ಮೊದಲ ವಚನಕಾರ ಅಂತ ಕರಿತೀವಿ. ಆತನ ಸುರಪುರ ಅವರ ಊರು, ಸುರಪುರ ತಾಲೂಕು ಮುದನೂರು. ಮೊದಲ ವಚನಕಾರರು ಇವರು. ಅಂಕಿತನಾಮ ಎಲ್ರಿಗೂ ಗೊತ್ತಿದೆ, ರಾಮನಾಥ. ನೇಯ್ಗೆಯ ಕಾಯಕವನ್ನು ಇವರು ಮಾಡ್ತಿರ್ತಾರೆ. ಈತನ ಸತಿ ದಾಸದುಗ್ಗಳೆ. ಅಲ್ಲಮ ಪ್ರಭು ಅಂತ ಬಂದಾಗ ಇವರು ಶೂನ್ಯ ಸಿಂಹಾಸನ ಪೀಠದ ಅಧ್ಯಕ್ಷರಾಗಿರ್ತಾರೆ. ಬಸವಣ್ಣವರು ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ರು ಕೂಡ ಅಲ್ಲಮ ಪ್ರಭು ಅವರನ್ನು ಶೂನ್ಯ ಸಂಪಾದನೆಯ ಅಧ್ಯಕ್ಷರನ್ನಾಗಿ ಮಾಡಿರ್ತಾರೆ. ಇವರ ಅಂಕಿತನಾಮ ಗುಹೇಶ್ವರ. ಇವರು ಶಿಕಾರಿಪುರದ ಬಳ್ಳಿಗಾವೆ. ಇನ್ನು ಬಸವಣ್ಣನವ್ರದ್ದು ಬಸವನ ಬಾಗೇವಾಡಿ, ತಂದ ಮಾದರಸ, ತಾಯಿ ಮಾದಲಾಂಬಿಕೆ. ಕಲ್ಯಾಣದ ಚಾಲುಕ್ಯರ ಬಿಜ್ಜಳನ ಆಸ್ಥಾನದಲ್ಲಿ ಇವರು ಕರ್ಣಿಕರಾಗಿರ್ತಾರೆ. ಅಂಕಿತನಾಮ ಎಲ್ರಿಗೂ ಕೂಡ ಗೊತ್ತಿದೆ, ಕೂಡಲ ಸಂಗಮ ದೇವ. ನಂತರ ಬರೋಣ ಶೂನ್ಯ ಸಂಪಾದನೆ. ಶೂನ್ಯ ಸಂಪಾದನೆಯಲ್ಲಿ ಮುಖ್ಯವಾಗಿ ಶೂನ್ಯ ಅಂದರೆ ನಾವು ಸೊನ್ನೆ ಅಂತ ತಿಳ್ಕೊಳ್ಬಾರ್ದು. ಈ ಸೊನ್ನೆ ಹಿಂಗಾಗಬೇಕು ಅಂತಂದರೆ ಅದು ಪರಿಪೂರ್ಣತೆಯ ಸಂಕೇತ. ಇಲ್ಲೆಷ್ಟೇ ಒಂದು ಚಿಕ್ಕ ಸಾಲು ಬಿಟ್ಟಿದ್ರೂ ಕೂಡ ಅದು ಪರಿಪೂರ್ಣ ಆಗೋದಿಲ್ಲ. ನೀವು ಹಿಂಗೆ ಬರೆದ್ರೆ ಅದು ಪರಿಪೂರ್ಣ ಅಲ್ಲ, ಹಿಂಗೆ ಬರೆದ್ರೆ ಮಾತ್ರ ಅದು ಪರಿಪೂರ್ಣ. ಹಾಗಾಗಿ ಶೂನ್ಯ ಅಂತಂದರೆ ಏನೂ ಇಲ್ಲ ಅಂತ ಅನ್ಕೋಬಾರ್ದು, ಒಂದು ಪರಿಪೂರ್ಣತೆಯ ಸಂಕೇತ, ಅದೇ ಶೂನ್ಯ ಸಂಪಾದನೆ. ಈ ಹಿಂದೆ ಬರೆದಂಥ ಎಲ್ಲ ವಚನಗಳನ್ನು ಈ ಶೂನ್ಯ ಸಂಪಾದನೆಯಲ್ಲಿ ಸಂಗ್ರಹ ಮಾಡ್ತಾ ಬರ್ತಾರೆ. ಅದನ್ನು ನಾವು ಶೂನ್ಯ ಸಂಪಾದನೆ ಅಂತೀವಿ. ಮೊದಲನೇದಾಗಿ ಆ ಥರ ಕೆಲಸವನ್ನು ಮಾಡಿದಂಥವ್ರು ಶಿವಗಣ ಪ್ರಸಾದಿ ಮಹಾದೇವಯ್ಯ. ನಂತರ ಬರ್ತಾರೆ ಹಲಗೆಯ ದೇವ ಅಂತ. ಆಮೇಲೆ ಗುಮ್ಮಳಾಪುರದ ಸಿದ್ಧಲಿಂಗಯತಿಯವರು ಮಾಡ್ತಾರೆ. ನಾಲ್ಕನೇದಾಗಿ ಗೂಳೂರು ಸಿದ್ಧವೀರ ಒಡೆಯರು ಅಂತ ಇದ್ದಾರೆ, ಅವರು ಮಾಡ್ತಾರೆ. ಒಟ್ಟು ನಮ್ಮಲ್ಲಿ ಎಷ್ಟು ಶೂನ್ಯ ಸಂಪಾದನೆಗಳಿವೆ? 4 ಶೂನ್ಯ ಸಂಪಾದನೆ ಇದೆ. ಇದಕ್ಕೂ ಕೂಡ ಕೇಳ್ಬೋದು ಸ್ನೇಹಿತರೆ.
ನಾಲ್ಕು ಕೇಳ್ಬೋದು, ನಾಲ್ಕು ಆಯ್ಕೆಗಳಲ್ಲೂ ಕೂಡ ಇದನ್ನು ಸೇರಿಸ್ಬೋದು. ನಾಲ್ಕು ಶೂನ್ಯ ಸಂಪಾದನೆಗಳು ಇಲ್ಲಿವರೆಗೂ ದೊರೆತಿಲ್ಲ. ನಾಲ್ಕನೇದು ಯಾವುದು ಅಂತ ಕೂಡ ಕೇಳ್ಬೋದು, ಮೊದಲನೇದು ಯಾವುದು ಅಂತ ಕೂಡ ಕೇಳ್ಬೋದು. ಒಟ್ಟಾರೆ ಶೂನ್ಯ ಸಂಪಾದನೆ ಅಂದರೆ ನಮ್ಗೆ ಗೊತ್ತಿದೆ, ಪರಿಪೂರ್ಣದೆಡೆಗೆ ಸಾಗುವಂಥದ್ದು. ಈ ಹಿಂದೆ ನಡೆದಂಥ ವಚನ ಸಾಹಿತ್ಯದ ಸಂಗ್ರಹಣೆ ಆಗಿದೆ. ಅದಕ್ಕೆ ಅರ್ಥ ಕೂಡ ಹೇಳುವಂಥ ಪ್ರಯತ್ನವನ್ನು ಮಾಡಲಾಗಿದೆ. ಅದಾದಮೇಲೆ ಬರುವಂಥದ್ದು ನಂಜುಂಡ ಕವಿ. ನಂಜುಂಡ ಕವಿಯ ಕಾಲ ಕ್ರಿಸ್ತಶಕ 1525. ನಂಜುಂಡ ಕವಿಯ ರಾಮನಾಥ ಚರಿತೆ ಅಥವಾ ಕುಮಾರರಾಮ ಸಾಂಗತ್ಯ, ಇದಕ್ಕೆ ಇನ್ನೊಂದು ಹೆಸರೇ ರಾಮನಾಥ ಚರಿತೆ. ಇದನ್ನು ಶಿವರಾಜ್ ಕುಮಾರ್ ಅಭಿನಯದಲ್ಲಿ ಕೂಡ ಬಂದಿದೆ, ಇದು ಚಿತ್ರವಾಗಿ ಕೂಡ ಬಂದಿದೆ. ಕುಮಾರರಾಮನ ಸಾಂಗತ್ಯ ಅನ್ನುವಂಥದ್ದು ಗಿಳಿರಾಮ ಗಿಳಿರಾಮ ಅನ್ನುವಂಥ ಒಂದು ಹಾಡಿನ ಮುಖಾಂತರ ಪ್ರಸಿದ್ಧಿಯನ್ನು ಪಡ್ಕೊಂಡಂತಹ ಚಲನಚಿತ್ರ ಅದು. ಯಾಕಿದೆ ಹೇಳ್ತಿದ್ದೀನಿ ಅಂದರೆ ನಿಮಗೆ ಸಾಹಿತ್ಯ ಸಿನಿಮಾಗೆ ಬಂದಾದಮೇಲೆ ಅದಿನ್ನೂ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ, ಜನರ ಮನಸ್ಸಿನಲ್ಲಿ ಅದು ಉಳಿಯುತ್ತೆ. ಹಾಗಾಗಿ ಇದು ಕುಮಾರರಾಮನ ಸಾಂಗತ್ಯ ಅನ್ನುವಂಥದ್ದು ಜನರ ಮನಸ್ಸಿನಲ್ಲಿ ಉಳ್ಕೊಂಡಂಥದ್ದು. ಯಾಕೆ ಅದು ನಾಯಕ ದುರಂತವಾಗಿ ಕೊನೆಗೊಳ್ಳುವಂಥದ್ದು. ಜೊತೆಗೆ ಐತಿಹಾಸಿಕ ವೀರ ಯಾರು? ಕುಮಾರರಾಮ. ಕುಮಾರರಾಮನ ಕಥೆ ಎಲ್ರಿಗೂ ಕೂಡ ಗೊತ್ತಿದೆ, ಅದು ಸಾಂಗತ್ಯವಾಗಿ ಬಂದಂಥದ್ದು. ಜೊತೆಗೆ ಈ ಪ್ರಶ್ನೆ ಕೂಡ ಕೇಳ್ಬೋದು ಸ್ನೇಹಿತರೆ, ಕುಮಾರರಾಮನ ಸಾಂಗತ್ಯ ಅದು ಸಾಂಗತ್ಯ ಛಂದಸ್ಸಿನಲ್ಲಿ ರಚನೆಯಾಗಿರೋದು, ಅದನ್ನು ಬರೆದಂಥ ಕವಿ ಯಾರು ಅಂತ ಕೂಡ ಕೇಳ್ಬೋದು. ಇನ್ನು ಚನ್ನಬಸವಣ್ಣ, ಈತ ಕೂಡ ವಚನಕಾರ, ಬಸವಣ್ಣನ ಸೋದರಳಿಯ. ಷಟ್ಸ್ಥಲ ಸಿದ್ಧಾಂತಕ್ಕೆ ತಳಹದಿಯನ್ನು ಹಾಕಿದವರು ಯಾರು ಅಂತ ಕೇಳ್ಬೋದು, ಚನ್ನಬಸವಣ್ಣ. ಕೃತಿಗಳನ್ನು ಕೊಟ್ಟು ಕರ್ಣಹಸಗೆ, ಮಿಶ್ರಾರ್ಪಣ, ಮಂತ್ರಗೋಪ್ಯ, ಕಾಲಜ್ಞಾನ ಇವೆಲ್ಲವೂ ಕೂಡ ಬರೆದಿದ್ದಾರೆ ಯಾರು? ಚನ್ನಬಸವಣ್ಣ. ನಂತರ ಸಿದ್ದರಾಮ. ಸಿದ್ದರಾಮ ಸೊನ್ನಲಿಗೆಯವರು, ಅಂಕಿತನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ತ್ರಿವಿಧ ಅಂಕಿತ ಯೋಗಿನಾಥ. ಅಂದರೆ ತ್ರಿವಿಧಿಗಳನ್ನು ಕೂಡ ಬರೀತಿರ್ತಾರೆ, ಅಲ್ಲಿ ಯೋಗಿನಾಥ ಅನ್ನುವಂಥ ಹೆಸರಿನಿಂದ ಬರೀತಿರ್ತಾರೆ ಸಿದ್ದರಾಮ. ವಚನಗಳನ್ನು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂಥ ಹೆಸರಿನಿಂದ ಬರೀತಿರ್ತಾರೆ. ಅಷ್ಟಾವರಣ ತ್ರಿವಿಧಿ ಮತ್ತು ಮಿಶ್ರ ಸ್ತೋತ್ರ ತ್ರಿವಿಧಿ ಇವೆಲ್ಲವೂ ಕೂಡ ಸಿದ್ದರಾಮ ಅವರು ಬರೆದಿರುವಂಥದ್ದು. ರತ್ನಾಕರ ವರ್ಣಿ ಭರತೇಶ ವೈಭವ ಅನ್ನುವಂಥ ಕೃತಿಯಿಂದ ಪ್ರಸಿದ್ಧತೆಯನ್ನು ಪಡ್ಕೊಂಡಂಥ ಕವಿ. ಸಾಂಗತ್ಯದಲ್ಲಿ ರಚನೆಯಾಗಿದೆ ಈ ಭರತೇಶ ವೈಭವ, ತುಂಬ ಪ್ರಮುಖವಾದಂಥ ಕೃತಿ. ಯಾಕೆಂದರೆ ಈಗಾಗಲೇ ಪಂಪ ಭರತ ಬಾಹುಬಲಿಯರ ಕಥೆಯನ್ನು ಹೇಳಿರ್ತಾನೆ. ಅದೇ ಒಂದು ಕಥೆಯ ವಸ್ತುವನ್ನು ಇಟ್ಕೊಂಡು ರತ್ನಾಕರ ವರ್ಣಿ ಮತ್ತೆ ಭರತೇಶ ವೈಭವವನ್ನು ಬರೀತಾನೆ. ಇಲ್ಲಿ ನಮ್ಮ ದೇಶವನ್ನಾಳಿದ ಭರತ ಚಕ್ರವರ್ತಿ ಇದನ್ನಲ್ಲ, ಆತನೇ ಇಲ್ಲಿಯ ನಾಯಕ. ಮೂಡುಬಿದಿರೆ ಈತನ ಸ್ಥಳ. ಇನ್ನು ಹಲವಾರು ಕೃತಿಗಳನ್ನು ಬರೆದಿದ್ದಾನೆ. ರತ್ನಾಕರ ಶತಕ, ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ, ಅಣ್ಣನ ಪದಗಳು. ಈತನನ್ನು ನಾವು ಶೃಂಗಾರ ಕವಿ ಅಂತ ಕರಿತೀವಿ. ಯಾರನ್ನ? ರತ್ನಾಕರ ವರ್ಣಿಯನ್ನು. ಶೃಂಗಾರ ರಸವನ್ನು ಅತಿ ಹೆಚ್ಚು ಬಳಕೆ ಮಾಡಿದ್ದಾನೆ ಭರತೇಶ ವೈಭವದಲ್ಲಿ, ಹಾಗಾಗಿ ಶೃಂಗಾರ ಕವಿ ಅಂತಲೇ ಕರೆದಿದ್ದೀವಿ.
ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಶಿಕಾರಿಪುರದ ಉಡುತಡಿ ಈಕೆಯ ಸ್ಥಳ. ಕನ್ನಡ ಸಾಹಿತ್ಯದ ಮೊದಲ ಕವಯಿತ್ರಿ. ಅಂಕಿತನಾಮ ಗೊತ್ತಿದೆ, ಚನ್ನಮಲ್ಲಿಕಾರ್ಜುನ. ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ. ಯೋಗಾಂಗ ತ್ರಿವಿಧಿ ಅನ್ನುವಂಥದ್ದು ಇವರ ಪ್ರಸಿದ್ಧ ಕೃತಿ. ದೇವರಾಜ ಕವಿ. ದೇವರಾಜ ಕವಿ ಸೊಬಗಿನ ಸೋನೆ. ಸೊಬಗಿನ ಸೋನೆ ಅನ್ನುವಂತಹ ಸಾಂಗತ್ಯ ಕೃತಿಯಿಂದ ಈತ ಪ್ರಸಿದ್ಧನಾಗ್ತಾನೆ. ಈತನ ಮತ್ತೊಂದು ಕೃತಿ ಅಂತಂದರೆ ಅಮರು ಶತಕ. ಇನ್ನು ಚಾಮರಸನ ಪ್ರಭುಲಿಂಗ ಲೀಲೆ. ಪ್ರಭುಲಿಂಗ ಲೀಲೆ ಅಂತಂದರೆ ಅಲ್ಲಮ ಪ್ರಭು ಇಲ್ಲಿಯ ನಾಯಕ. ಚಾಮರಸ ಅಲ್ಲಮ ಪ್ರಭುವನ್ನ ನಾಯಕನನ್ನಾಗಿ ಮಾಡಿಕೊಂಡಿದ್ದಾನೆ. ಆ ಕೃತಿಯೇ ಪ್ರಭುಲಿಂಗ ಲೀಲೆ. ಅಲ್ಲಮ ಪ್ರಭುವಿನ ಬಾಲ್ಯ, ಆತನ ಜೀವನ, ಆತನ ಸಾಧನೆ ಇಡೀಯನ್ನ ಚಾಮರಸ ಇಲ್ಲಿ ವರ್ಣನೆ ಮಾಡ್ತಾ ಬರ್ತಾನೆ. ಇನ್ನು ಶಿಶುಮಾಯಣ. ಸ್ನೇಹಿತರೆ, ಈ ಪ್ರಭುಲಿಂಗ ಲೀಲೆ, ಸೊಬಗಿನ ಸೋನೆ ಇಂತಹ ಎಲ್ಲ ಪ್ರಮುಖ ಕೃತಿಗಳು ಯಾವ ಛಂದಸ್ಸಿನಲ್ಲಿ ರಚನೆಯಾಗಿದೆ ಅಂತ ಕೇಳ್ತಾರೆ. ನಾನು ಮತ್ತೊಂದು ಕಡೆ ಪಟ್ಟಿಯನ್ನೇ ಕೊಟ್ಟಿದ್ದೀನಿ. ಷಟ್ಪದಿ ಕೃತಿಗಳು, ಸಾಂಗತ್ಯ ಕೃತಿಗಳು, ಚಂಪು ಕೃತಿಗಳು, ಅದರಲ್ಲಿ ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಈ ರೀತಿಯಾಗಿ ಯಾವ್ಯಾವ ಒಂದು ಛಂದಸ್ಸಿನಲ್ಲಿ ರಚನೆಯಾಗಿದೆ ಅಂತ ಕೂಡ ಓದ್ಕೊಳ್ತಾ ಬನ್ನಿ. ಅದ್ರ ಮೇಲೆ ಪ್ರಶ್ನೆಗಳು ಕೇಳಲಾಗುತ್ತೆ. ಇನ್ನು ಶಿಶುಮಾಯಣ ಅನ್ನುವಂತಹ ಕವಿ ಬರೆದಿರೋದು ತ್ರಿಪುರ ದಹನ ಸಾಂಗತ್ಯ ಮತ್ತು ಅಂಜನಾ ಚರಿತ್ರೆ. ಇದು ನೇರವಾಗಿ ಪ್ರಶ್ನೆ ಕೇಳ್ತಾರೆ, ಇದರಲ್ಲಿ ಏನು ಆಳವಾದಂಥ ಪ್ರಶ್ನೆಗಳು ಬರೋದಿಲ್ಲ. ಆದರೆ ಚಾಮರಸನ ಪ್ರಭುಲಿಂಗ ಲೀಲೆ ಇದೆಯಲ್ಲ, ಅಲ್ಲಿ ಕೆಲವು ಸಾಲುಗಳು ಕೊಡುವಂಥ ಸಾಧ್ಯತೆ ಇರುತ್ತೆ. ನಂತರ ನಿಜಗುಣ ಶಿವಯೋಗಿ. ನಿಜಗುಣ ಶಿವಯೋಗಿ ಅವರು ತಮ್ಮ ಒಂದು ಏನಂತೀವಿ ತತ್ವ ಗೀತೆಗಳನ್ನು ಹೇಳೋದ್ರಲ್ಲಿ ಅದರಲ್ಲಿ ಹೆಸರನ್ನು ಮಾಡಿದಂಥವ್ರು. ಇವರ ಕಾಲ ಕೂಡ 15ನೇ ಶತಮಾನ. ಇವರ ಪ್ರಸಿದ್ಧ ಕೃತಿಗಳಂತಂದರೆ ಅನುಭವ ಸಾರ, ಕೈವಲ್ಯ ಪದ್ಧತಿ, ಪರಮಾರ್ಥ ಗೀತೆ, ಪರಮಾನುಭವ ಬೋಧೆ, ಪರಮಾರ್ಥ ಪ್ರಕಾಶಿಕೆ, ವಿವೇಕ ಚಿಂತಾಮಣಿ, 63 ಪುರಾತನ ತ್ರಿಪದಿಗಳು, ಇವುಗಳನ್ನು ಬರೆದು ಪ್ರಸಿದ್ಧರಾದಂಥವ್ರು ನಿಜಗುಣ ಶಿವಯೋಗಿ. ಇವರ ಕೆಲವು ಪದಗಳನ್ನು ಕೊಟ್ಟು, ಅಂದರೆ ಹಾಡುಗಳ ವಾಕ್ಯಗಳನ್ನು ಕೊಟ್ಟು ಯಾರ್ದು ಅಂತ ಕೇಳ್ಬೋದು. ಅದನ್ನು ಕೂಡ ನಾವು ಪಟ್ಟಿ ಮಾಡ್ಕೊತ ಓದ್ತಾ ಬರಬೇಕು. ನಂತರ ಸಂಚಿ ಹೊನ್ನಮ್ಮ ಈಗಾಗಲೇ ತಿಳ್ಕೊಂಡಿದ್ವಿ. ಹದಿಬದೆಯ ಧರ್ಮ ಅಂದರೆ ಪತಿವ್ರತ ಧರ್ಮ ಅನ್ನುವಂತಹ ಕೃತಿಯಿಂದ ಪ್ರಸಿದ್ಧಳಾದವಳು. ಸರಸ ಸಾಹಿತ್ಯದ ವರದೇವತೆ ಅನ್ನುವಂತಹ ಬಿರುದಿತ್ತು ಈಕೆಗೆ. ಈಕೆಯ ಗುರು ಯಾರು ಅಂತ ಕೇಳ್ಬೋದು, ಸಿಂಗಾರಾರ್ಯ ಈಕೆಯ ಗುರು. ಇನ್ನು ಸರ್ವಜ್ಞ ಕವಿ. ಸರ್ವಜ್ಞ ಕವಿ ಬಗ್ಗೆ ತ್ರಿಪದಿಗಳ ಬ್ರಹ್ಮ ಅಂತಲೇ ಸರ್ವಜ್ಞ ಕವಿ ಕರೆಸ್ಕೊಂಡ ಅಷ್ಟು ತ್ರಿಪದಿಗಳನ್ನು ರಚನೆ ಮಾಡ್ತಾ ಬರ್ತಾರೆ. ಈತನ ಊರು ಧಾರವಾಡದ ಅಬ್ಬಲೂರು. ಬಸವರಸ ಮತ್ತು ಮಾಲಿ ಇವರ ಮಗನಾಗಿ ಈತ ಜನಿಸ್ತಾನೆ. ತ್ರಿಪದಿಗಳ ಬ್ರಹ್ಮ ಅಂತಲೇ ಕರೆಸ್ಕೊತಾನೆ. ಸರ್ವಜ್ಞನ ಸಾಲುಗಳನ್ನು ನಾವು ಓದ್ತಾ ಬರಬೇಕಾಗತ್ತೆ. ಆ ಸಾಲುಗಳನ್ನು ಕೊಟ್ಟು ಯಾರ್ದು ಅಂತ ಕೇಳಬಹುದು.
ಇಲ್ಲಿಂದಾಚೆಗೆ ವಚನ ಸಾಹಿತ್ಯ ಮುಗೀತು, ಕೀರ್ತನ ಸಾಹಿತ್ಯ ಪ್ರಾರಂಭವಾಗುತ್ತೆ. ವಚನ ಸಾಹಿತ್ಯದಲ್ಲಿ ಪ್ರಮುಖವಾಗಿ ವಚನಗಳನ್ನು ನಾವು ಹೆಚ್ಚೆಚ್ಚು ಓದಬೇಕು ಸ್ನೇಹಿತರೆ. ವಚನಗಳ ಸಾಲುಗಳನ್ನು ಕೊಟ್ಟು ಯಾರ ಒಂದು ವಚನ ಅಂತ ಕೇಳ್ತಾರೆ, ಅದನ್ನು ಮತ್ತೊಂದು ಕಡೆ ಪಟ್ಟಿಯನ್ನು ಕೊಡಲಾಗಿದೆ, ಅದನ್ನು ಕೂಡ ಅಭ್ಯಾಸ ಮಾಡಿ. ಪುಸ್ತಕದಲ್ಲಿದೆ ಅದು, ವಚನಗಳನ್ನು ಕೊಡಲಾಗಿದೆ, ಅದನ್ನು ಅಭ್ಯಾಸ ಮಾಡಿ. ಜೊತೆಗೆ ಇಲ್ಲಿಂದ ಈಚೆಗೆ ಕೀರ್ತನಕಾರರು ಅವರ ಮಾಹಿತಿಯನ್ನು ಹೇಳಲಾಗುತ್ತೆ ಮುಂದಿನ ತರಗತಿಯಲ್ಲಿ. ಈಗ ನಡುಗನ್ನಡ ಸಾಹಿತ್ಯದಲ್ಲಿ ನಾವು ಈಗಾಗಲೇ ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡಂಗೆ ಒಂದಷ್ಟು ಪ್ರಶ್ನೆಗಳನ್ನು ನಾವು ನೋಡ್ತಾ ಬರೋಣ. ಪ್ರಶ್ನೆಗಳು ಈ ರೀತಿ ಇದೆ ನೋಡಿ, ಉತ್ತರಿಸೋದಕ್ಕೆ ಪ್ರಯತ್ನ ಪಡಿ. ಚಿಕ್ಕದೇವರಾಜ ವಂಶಾವಳಿ ಕೃತಿ ರಚಿಸಿದವರು ಯಾರು? ಕೆಳಗಿನವುಗಳಲ್ಲಿ ಯಾವುದು ತಿರುಮಲಾರ್ಯರ ಕೃತಿ ಅಲ್ಲ ಅಂತ ಕೇಳಿದೆ. ಅಲ್ಲ ಯಾವುದು ಗುರ್ತಾಗಬೇಕು. ಚಿಕ್ಕದೇವರಾಜ ವಂಶಾವಳಿ ಕೃತಿಯ ರಚನೆಯಾದಂಥ ರೂಪ ಯಾವುದು ನೋಡಿ, ಛಂದಸ್ಸು ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ನಾಲ್ಕನೇ ಪ್ರಶ್ನೆ, ಉಭಯ ಕವಿತಾ ವಿಶಾರದ ಅನ್ನುವಂತಹ ಬಿರುದು ಯಾರಿಗೆ ಇತ್ತು? ರಾಜಶೇಖರ ವಿಳಾಸ ಕೃತಿಯ ಕರ್ತೃ ಯಾರು? ಕೆಳಗಿನವುಗಳಲ್ಲಿ ಯಾವುದು ಷಡಕ್ಷರಿಯ ಕೃತಿ ಅಲ್ಲ ಅಂತ ಕೇಳಿದರೆ ರಾಜಶೇಖರ ವಿಳಾಸ ಕೃತಿಯ ಮೇಲೆ ಈ ಕೃತಿಯ ಪ್ರಭಾವವಿದೆ. ನಂತರ ತಿರುಕುಳವಿನಾಚಿ ಪ್ರಲಾಪ ಈ ಪ್ರಸಂಗ ಬರುವಂಥ ಕೃತಿ ಯಾವುದು? ನಂತರ ಶಿವನು ಕಿರಾತನ ಲೀಲೆ ಇರುವಂತಹ ವರ್ಣನೆ ಇರುವಂತಹ ಕೃತಿ ಯಾವುದು? ಗಿಡಿಗಿಡಿ ಜಂತ್ರಂ ಮಿಳಿಮಿಳಿ ನೇತ್ರಂ ದೇಶೀಯ ಪದವಿರುವಂಥ ಗ್ರಂಥ ಯಾವುದು? ಆದ್ಯ ವಚನಕಾರ ಅಂತ ನಾವು ಯಾರನ್ನು ಕರಿತೀವಿ? ಅನುಭವ ಮಂಟಪದ ಅಧ್ಯಕ್ಷರು ಯಾರಾಗಿದ್ದರು? ಮೊದಲ ಕೀರ್ತನಕಾರರು ಯಾರು? ಜೇಡರ ದಾಸಿಮಯ್ಯನವರ ಜನ್ಮಸ್ಥಳ ಯಾವುದು? ರಾಮನಾಥ ಅಂಕಿತದಿಂದ ಪ್ರಸಿದ್ಧರಾದವರು ಯಾರು? ಕೊಟ್ಟ ಕುದುರೆಯನ್ನೇರದೇ ಇರುವವರು ಈ ವಚನ ಯಾರದು? ಹಸಿವು ದೋರದ ಮುನ್ನ ತೃಷೆ ದೋರದ ಮುನ್ನ ಯಾರ ವಚನ? ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಯಾರ ಅಂಕಿತ? ಕಾಲಜ್ಞಾನಿ ಮತ್ತು ಮಂತ್ರ ಗೋಪ್ಯ ಕೃತಿಗಳನ್ನು ರಚಿಸಿದವರು ಯಾರು? ಷಟ್ಸ್ಥಲ ಸಿದ್ಧಾಂತಕ್ಕೆ ತಳಹದಿ ಹಾಕಿದವರು ಯಾರು? ಕುಲಹೀನ ಶಿಷ್ಯಂಗೆ ಅನುಗ್ರಹ ಮಾಡಿ ವಚನ ರಚನಕಾರರು ಯಾರು? ಶೂನ್ಯ ಸಂಪಾದನೆಯಲ್ಲಿ ಮೊದಲನೆಯವ್ರದ್ದು ಯಾವುದು? ಷಟ್ಸ್ಥಲ ಜ್ಞಾನ ಸಾರಾಮೃತ ವಚನ ಸಂಕಲನ ಯಾರ ಒಂದು ಕೊಡುಗೆ? ಯೋಗಾಂಗ ತ್ರಿವಿಧಿ ಅನ್ನುವಂಥ ಕೃತಿ ಕರ್ತೃ ಯಾರು? ಕೆಳಗಿನವುಗಳಲ್ಲಿ ಯಾವುದು ಅಚ್ಚಗನ್ನಡದ ಛಂದರೂಪ ಅಲ್ಲ? ಒಂದು 25 ಪ್ರಶ್ನೆಗಳನ್ನು ನಾನಿಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. 25ಕ್ಕೂ ಉತ್ತರವನ್ನು ಕೂಡ ಈಗ ಕೊಡ್ತೀನಿ, ನೋಡ್ಕೊತ ಬನ್ನಿ. ಇದೇ ರೀತಿಯಾಗಿ ಅಭ್ಯಾಸ ಪತ್ರಿಕೆಗಳನ್ನು ನೀವು ಮಾಡ್ತಾ ಬರಬೇಕು. ಈ ಅಭ್ಯಾಸ ಪತ್ರಿಕೆಗಳು ಸಾಮಾನ್ಯ ಕನ್ನಡದ ಪುಸ್ತಕದಲ್ಲಿ ಲಭ್ಯ ಇದೆ. ನಿಮಗೆ ಸಾಮಾನ್ಯ ಕನ್ನಡ ಪುಸ್ತಕ ಬೇಕು ಅಂತಂದರೆ 7975595215 ಈ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಎಕ್ಸಾಮು ಕೆಲವೇ ದಿನಗಳಿದೆ, ತುಂಬ ಒಂದು ಆಸಕ್ತಿಯಿಂದ ಒಂದು ಶ್ರದ್ಧೆಯಿಂದ ಓದ್ತಾ ಬನ್ನಿ. ಖಂಡಿತ ನಿಮ್ಮ ಒಂದು ಉತ್ತಮವಾದಂಥ ಅಂಕಗಳು ನಿಮ್ಮದಾಗಲಿ ಅಂತ ಹೇಳ್ಕೊತ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ.
ಇಲ್ಲಿ ನಾನು ಬುಕ್ಕಲ್ಲಿರೋ ಅಂಥ ಪುಟಗಳನ್ನೇ ತೊಗೊಂಡು ಹೇಳಿದ್ರು ಕೂಡ ಅದಕ್ಕಿಂತ ಹೆಚ್ಚಿನ ಮಾಹಿತಿ ಹೇಳ್ತೀನಿ. ನೀವೇ ಪುಸ್ತಕವನ್ನು ಓದೋದಕ್ಕೂ ಇದರಲ್ಲಿ ಇನ್ನೊಂದಷ್ಟು ಅಂಶಗಳನ್ನು ನಾನು ಹೇಳೋದಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿ ವಿಡಿಯೋ ಕೂಡ ವೀಕ್ಷಿಸಿ, ಪುಸ್ತಕನ ಕೂಡ ಓದ್ತಾ ಬನ್ನಿ ಅಂತ ಹೇಳ್ತಾ, ನಿಮ್ಗೆ ಯಾವುದಾದ್ರೂ ಅರ್ಥ ಆಗದಲ್ಲೇ ಇರೋಂಥ ಪ್ರಶ್ನೆಗಳಿದ್ದರೆ ನನಗೆ ಸೆಂಡ್ ಮಾಡಿ, ಅರ್ಥ ಆಗದಲ್ಲೇ ಇರೋಂಥ ವಿಷಯಗಳಿದ್ದರೆ ಅದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ, ಅದೇ ತರಗತಿಯನ್ನು ಮಾಡೋದಕ್ಕೆ ಪ್ರಯತ್ನ.